ಆರೋಪ.
ಸರ್ ಎಲ್ಲರಿಗೂ ಗೊತ್ತಿದೆ, ದುಡ್ಡಿಂದ ಯಾರು ಹೋಗೋದಂತ ನಿಮಗೂ ಗೊತ್ತಿದೆ. ಯಾರಾದ್ರೂ JDS ಆಗಲಿ, ಕಾಂಗ್ರೆಸ್ ಆಗಲಿ, BJP ಯಾರಾದ್ರೂ ಏನ್ ಸರ್ ಕ್ಯಾಂಡಿಡೇಟ್ ಬಂದು ಕಿರಣ್ ಹಿಂಗ್ ದುಡ್ಡು ತಗೊಂಡಿದ್ದಾನಂತ ಹೇಳ್ಬಿಡ್ಲಿ ಸರ್, ಪ್ರೂವ್ ಮಾಡ್ಬಿಡ್ಲಿ. ಏನ್ ಸರ್, ಈ ಸಲ ಅಂತೂ ನಾವು ಯಾವ JDS Congress ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ನಮ್ಮ ಸ್ಟೇಟ್ ಅಸೋಸಿಯೇಷನ್, ಡಿಸ್ಟಿಕ್ ಅಸೋಸಿಯೇಷನ್ ಏನ್ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನಾವು ವಿನೋದ್ ರಾಜ್ಗೆ ಸಪೋರ್ಟ್ ಮಾಡೋದು. ಏನ್ ಸರ್, ವಿನೋದ್ ಶಿವರಾಜ್ಗೆ ಸಪೋರ್ಟ್ ಮಾಡೋದು. ನಾವು ಯಾರ ಕಡೆಯಿಂದ 1 ರೂಪಾಯಿ ದುಡ್ಡು ತಗೊಂಡಿಲ್ಲ. ಇನ್ವಿಟೇಷನ್ ಕಾರ್ಡಲ್ಲಿ BJP ಹಾಕಿದ್ದಾರೆ, ಕಾಂಗ್ರೆಸ್ ಹಾಕಿದ್ದಾರೆ ಅಂತ ನಿನ್ನೆ ಅವರು ಆರೋಪ ಹಾಕಿದ್ದಾರೆ.
ಎಸ್.
ಸರ್, BJP ನಮ್ಮ ಸಂಸದರು, ನಮ್ಮ ಡಿಸ್ಟಿಕ್ ಸಂಸದರು, ಇಲ್ಲಿ ಪಕ್ಷ ಯಾವುದು ಬರೋಲ್ಲ ಸರ್. ಇಲ್ಲಿ KGF ತಾಲೂಕಲ್ಲಿ ನಮ್ಮ ರೂಪಾ ಮೇಡಮ್ ಅವರು MLA, ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಅವರು ಈ ತಾಲೂಕಿನ MLA sir. ನಾವು ಯಾವುದೇ ಒಂದು ಫಂಕ್ಷನ್ ಮಾಡಿದ್ರೂ ನಮ್ಮ ಪ್ರೋಟೋಕಾಲ್ ಏನಿದೆ ಅವ್ರನ್ನ ಕರಿಬೇಕು. ಇದರಲ್ಲಿ ಪಕ್ಷ ಯಾವುದು ಬರೋಲ್ಲ ಸರ್. ಸರ್, MP ಅಂತ ಇರೋರು BJP, ಇಲ್ಲಿ MLA ಅಂತ ಇರೋರು ಕಾಂಗ್ರೆಸ್. ಪಕ್ಷ ಅಂತ ಯಾವುದಿಲ್ಲ ಇದರಲ್ಲಿ, ಯಾವುದಿಲ್ಲ.
ನಾವು ಮೋರ್ ದೆನ್ that MP ಅವರು ನಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ.
ಸಪೋರ್ಟ್ ಇದೆ.
ನಾವು ಪಾರ್ಟಿ ನೋಡ್ತಾ ಇಲ್ಲ. ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮಗೆ ಆತ್ಮೀಯವಾಗಿ MP ಅವರು ವೆಲ್ ವಿಷರ್. ನಾವೊಂದು ಕೋಆಪರೇಟಿವ್ ಸೊಸೈಟಿ ಮಾಡಿದ್ದೀವಿ. ಆ ಕೋಆಪರೇಟಿವ್ ಸೊಸೈಟಿ ಮಾಡಲಿಕ್ಕೆ ನಮಗೆ ಮೋಟಿವೇಟ್ ಮಾಡಿ ನಮ್ಮನ್ನು ಗೈಡ್ ಮಾಡ್ತಾ ಮನುಷ್ಯ ಆ ರೀತಿ. ಸೊ ಪಾರ್ಟಿ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ವಿಶ್ವಾಸ ನಮಗೆ MP ಅವರು ಅಷ್ಟು ಆತ್ಮೀಕ.
ಪಾರ್ಟಿಯಿಂದ ಹೆಸರಾಗ್ಲಿಲ್ಲ.
ಒಂದು ಅಧಿಕಾರ ಇದೆ, ಅಧಿಕಾರವಾಗಿ ಹಾಕಿದ್ದೀರಿ, ವಿಶ್ವಾಸವಾಗೂ ಇದ್ದಾರೆ, ಅದನ್ನು ನಾವು ಕಳಿಸ್ತೀವಿ.
ಸರ್, ಕಿರಣ್ ಅವ್ರಿಗೂ ಮುನಿಯಪ್ಪ ಅವ್ರಿಗೂ ಏನು ಇದು? ಮೊದಲು ನಿಮ್ಮ ಪ್ರೈವೇಟ್ ಸ್ಕೂಲ್ಸ್ ಅಸೋಸಿಯೇಷನ್ ಹಾಗೂ ಮುನಿಯಪ್ಪನವ್ರ ಮಧ್ಯೆ ಒಳ್ಳೆ ಬಾಂಧವ್ಯ ಇತ್ತು.
ಹೌದು
ಇತ್ತೀಚೆಗೆ ಯಾಕೆ ಬಾಂಧವ್ಯ ಕೆಡೋಕೆ ಏನು ಕಾರಣ?
ಸರ್, ಇವತ್ತು ಅವ್ರ ಹತ್ರ ಒಳ್ಳೆ ಬಾಂಧವ್ಯನ ಇದೆ ಸರ್. ಅವರು ಫಸ್ಟ್ ಸಾರ್ ಮುಂಚೆ ಹೇಳೋ ಥರ ಅವರು ನಮ್ಮ ಡಿಸ್ಟಿಕ್ ಅಲ್ಲಿ ಅಧ್ಯಕ್ಷರಾಗಿದ್ದರು. ಆಮೇಲೆ ನಮ್ಮ ಅಸೋಸಿಯೇಷನ್ ಇಂದ ಅವ್ರು ಬಿಟ್ಟು ಹೋಗಿ ಅವರು ಸರ್ ಸುಮಾರು 5ರಿಂದ 6 ವರ್ಷ ಆಗಿದೆ.
ಎಷ್ಟು ವರ್ಷ ಆಯ್ತು ಸರ್
6 ವರ್ಷ ಆಯ್ತು
ಕೊರೋನಾಕ್ ಮುಂಚೆ
ಬಿಟ್ಟು ಹೋಗಿ?
ಈ ಕೋವಿಡ್ ಮುಂಚೆ.
ಹೌದೌದು, 5-6 ವರ್ಷ ಹಿಂದೆ
ಅವರು ಅವರಾಗಿ ಬಿಟ್ಟು ಹೋಗಿದ್ರು. ಅಸೋಸಿಯೇಷನ್ ಇಂದ ಬಿಟ್ಟು ಹೋಗಿ ಅವ್ರು ಯಾವ್ದೋ ರುಪ್ಸಾ ಅಂತ ಒಂದು ಅಸೋಸಿಯೇಷನ್ ಅಲ್ಲಿ ಅವ್ರು ಅದರಲ್ಲಿ ಇದ್ದಾರೆ ಸರ್ ಅಷ್ಟೇ. ಇಲ್ಲಿನೂ ಇವತ್ತು ಈ ಶನಿವಾರ ಆಗೋ ಫಂಕ್ಷನ್ ನಾವು ಆತನ ಚೀಫ್ ಗೆಸ್ಟ್ ಆಗಿ ಹಾಕಿದ್ವಿ. ಅದು ನಮ್ಮ ಗೌರವ, ನಮ್ಮ ವಿಶ್ವಾಸ, ಆತನ ಮೇಲೆ ಇರೋ ವಿಶ್ವಾಸದಿಂದ ನಮ್ಮಲ್ಲಿ ಕೆಲಸ ಮಾಡಿದ್ದಾನೆ, ಆತನ ಇರ್ಬೇಕಂತ ನಾವು ಹೆಸರು ಹಾಕಿದ್ವಿ.
ಗೌರವಾಯುತವಾಗಿ ಅವರು ಮಾಡಿದ್ದಾರೆ. ಹೌದು ಹೌದು.
ನಿನ್ನೆ ಸಭೆಯಲ್ಲಿ ಆತನ ಯಾಕೆ ಮಾತಾಡ್ದಂತ ನಮಗೆ ಅರ್ಥ ಆಗ್ಲಿಲ್ಲ.
ಇಲ್ಲ, ಇನ್ನೊಂದು ಪ್ರಶ್ನೆ ಕಾಡುತ್ತೆ ಈಗ
ಇವತ್ತಿಗೂ ಆತನ ಜೊತೆಯಲ್ಲಿ ನಾವು ಚೆನ್ನಾಗೇ ಇದ್ವಿ.
ಕಿರಣ್, ಇನ್ನೊಂದು ಪ್ರಶ್ನೆ ಕಾಡುತ್ತೆ. ಕಳೆದ 5-6 ವರ್ಷಗಳಿಂದ ಯಾರು ಯಾವ ಮುಖನೂ ನೋಡಿರ್ಲಿಲ್ಲ. ಸಡನ್ ಆಗಿ ಚುನಾವಣೆ ಸಂದರ್ಭದಲ್ಲಿ ಬಂದು ಏಕಾಏಕಿ ಬಂದು ಈ ತರ ಮಾತಾಡಿದಾಗ ಎಲ್ರಿಗೂ ಒಂದು ಅನುಮಾನ ಬರೋದು ಕೂಡ.
ಸರ್, ನಾವು ಅಲ್ಲ ನೀವು
ಪ್ರತಿ ವರ್ಷ ಸಮಾವೇಶಗಳಾಗಿದ್ದಾವೆ. Because of corona ಅವಾಗ ಸ್ಟಾಪ್ ಆಗಿತ್ತು ಅಷ್ಟೇ. ಅದಾದ್ಮೇಲೆ ಕೋಲಾರಲ್ಲಿ ಮೊನ್ನೆ ಲಾಸ್ಟ್ ಮಂತ್ ಮಾಡಿದ್ವಿ.
4 years 5 years ಆಯ್ತು.
ಈಗ KGF ಅಲ್ಲಿ ಮಾಡ್ತಾರೆ. ನಂತರ ತಿಂಗಳುಗಳಲ್ಲಿ ಬೇರೆ ತಾಲೂಕಲ್ಲಿ ಎಲ್ಲ ಕಡೆನೂ ಆಗ್ತಾ ಇದ್ದಾವೆ. ಅದ್ರಲ್ಲಿ ಯಾವುದೇ ಇದಿಲ್ಲ.
ಸರಿ,
ಕೊರೋನಾ ಆಗಿದ್ದರಿಂದ ಈಗ ಸ್ಟಾರ್ಟ್ ಮಾಡಿದ್ವಿ.
KGF ತಾಲೂಕಲ್ಲಿ ಇದೇನು ಫಸ್ಟ್ ಟೈಮ್ ಅಲ್ಲ ಸರ್, ಇದು 9th function sir ಮಾಡ್ತಾರೆ
ಇಲ್ಲ, ಅವ್ರು ವಾಲಂಟಿಯರ್ಸ್ ಕೇಳ್ತಾ ಇರೋದು ಇನ್ ಬಿಟ್ವೀನ್ 5 ಇಯರ್ಸ್ ಬಿಟ್ಟಿದ್ದೀರಲ್ವಾ,
ಸರ್. ಇನ್ನೊಂದು ನಾವು
ಹೌದು, ಗ್ಯಾಪ್ ಗೊತ್ತಾ?
ಕೊರೋನಾ.
ಈಗ ಮಾತ್ರ ಯಾಕೆ ಕಾಂಟ್ರವರ್ಷಿಯಲ್ ಬರ್ತಾ ಇದೆ?
ಸರ್ ಅಲ್ಲ, ಕಾಂಟ್ರವರ್ಸಿ
ಇದು ಎಲೆಕ್ಷನ್ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ.
ಅದು ಎಲೆಕ್ಷನ್ ಬರ್ತಾ ಇದೆ ಅಲ್ವಾ?
ಸರ್ ಸಮಾವೇಶ ಮಾಡೋಕ್ಕೆ ಮೇನ್ ರೀಸನ್ ಬಂದು ನಮ್ಮ ಸ್ಕೂಲ್ ಮೆಂಬರ್ಸ್ ಸರ್. ನಾವು ಪ್ರತಿ ಸಲ 3 ತಿಂಗಳಿಗೆ 4 ತಿಂಗಳಿಗೆ ಸ್ಕೂಲ್ ವಿಸಿಟ್ ಮಾಡ್ತಾ ಇರ್ತೀವಿ. ಅವರು ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಇರುತ್ತದೆ ನಮ್ಮ ಹತ್ರ ಹೇಳ್ತಾರೆ, ನಾವು ಹೋಗಿ ಅದು D office, DDP office, ನಮ್ಮ ಜಿಲ್ಲಾ ಅಧ್ಯಕ್ಷರು ಟೀಮ್ ಇದೆ, ಸ್ಟೇಟ್ ಅಧ್ಯಕ್ಷರಿದ್ದಾರೆ, ಅದು ನಾವೇನೋ ಕಮಿಷನರ್ ಆಫೀಸಲ್ಲಿ ಮಾತಾಡ್ತೀವಿ. ನಾವಿರೋದೇ ನಮ್ಮ ಪ್ರೈವೇಟ್ ಸ್ಕೂಲಿಂದನೇ ಇರೋದು ಸರ್. ಅವ್ರ ಸಪೋರ್ಟಿಂದ ಮಾಡ್ಬೋದು. ಪ್ರತಿ ಟೈಮ್ ನಾವು ಹೋಗುವಾಗ ಸರ್ ಸಮಾವೇಶ ಯಾಕೆ ಮಾಡ್ತಾರೆ ಸರ್? ನಮ್ಮ ಪ್ರೈವೇಟ್ ಸ್ಕೂಲು ನಾವು ಎಷ್ಟು ಸರ್ವಿಸ್ ಮಾಡ್ತೀವಿ ಸ್ಕೂಲಲ್ಲಿ, ನಮಗೆ ಯಾರು ಗುರುತಿಸಲ್ಲ. ಗೌರ್ಮೆಂಟ್ ಸ್ಕೂಲ್ ಅಂದರೆ ಅವ್ರಿಗೆ ಸನ್ಮಾನ ಮಾಡ್ತಾರೆ ರಿಟೈರ್ಡ್ ಆದಮೇಲೆ, ನಮಗೆ ಯಾರು ಮಾಡಲ್ಲ ಅಂತ ನಾವು ಏನು ಮಾಡೋದು, ಬೆಸ್ಟ್ ಟೀಚರನ್ನು ಅವ್ರ ಮ್ಯಾನೇಜ್ಮೆಂಟ್ ಸೆಲೆಕ್ಟ್ ಮಾಡಿ ಮಾಡೋದು ಸರ್. ಇದು ಒಂದು ಫಂಕ್ಷನ್ ಮಾಡಬೇಕಂದ್ರೆ ಅಷ್ಟೇನು ಈಸಿ ಇಲ್ಲ ಸರ್. ಅದಕ್ಕೆ ಸುಮಾರು ಲಕ್ಷಾಂತರ ದುಡ್ಡು ಬೇಕು ಸರ್ ಅದಕ್ಕೆ ಸರ್. ನಮ್ಮ KGF taluk ನಾವು ಹೊಸಬರು, ನಮ್ಗೆ ಗೊತ್ತಿಲ್ಲ, ಇಂಥ ಒಂದು ಫಂಕ್ಷನ್ ಮಾಡಿ ನಮ್ಮನ್ನು welcome ಮಾಡಿ ಅನ್ನುವಾಗಲೇ ನಾವು ಇದು ತಗೊಂಡು ಮಾಡ್ತಾ ಇದ್ದೀವಿ ಸರ್. ಇದರಿಂದ ನಮಗೆ ಬೇರೆ ಉದ್ದೇಶನೇ ಇಲ್ಲ sir.
ಇವಾಗ KGF ಅಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಮೆಂಬರು ತಮ್ಮ?
ಸರ್ ಎಲ್ಲ ಸುಮಾರು ನಮ್ಮ ಹತ್ರ ಬಂದು 45 ಇದ್ದಾರೆ ಸರ್.
ಒಟ್ಟು ಸ್ಕೂಲ್ ಇರೋದು
ಸರ್ ಇರೋದು ಎಲ್ಲ ನಮ್ಗೆ 50 ಇರೋದು ಸರ್, 50 ಇರೋದು ಸರ್.
50, ಅದರಲ್ಲಿ 45 ಇದೆ.
45 ಇದೆ. ನಮ್ಮ ಪ್ರೀ ಸ್ಕೂಲಲ್ಲಿನೂ ಸುಮಾರು ಒಂದು 15 ಸ್ಕೂಲ್ ನಮ್ಮ ಜೊತೆಲಿ ಸೇರ್ಕೊಂಡಿದೆ ಸರ್. ಹಂಗಂದ್ರೆ 70 ಸ್ಕೂಲ್ ಮೆಂಬರ್ಸ್ ನಮ್ಮಲ್ಲಿ. ಆತನ ಮಾಡಿರೋ ಆರೋಪ ಎಲ್ಲನೂ ತಪ್ಪು ಸರ್. ಬಟ್ ಆತನ ಮೇಲೆ ನಮಗೆ ಒಳ್ಳೆಯ ವಿಶ್ವಾಸ, ಗೌರವ ಇವತ್ತವರೆಗೂ ಇದೆ ಸರ್.
ಯಾವ
ಬಟ್ ಆತನ ಯಾರು ಬಂದು ಮಾಡಿದಾನೆ ಅಂತ ನಮ್ಗೆ ನಿಜ ಗೊತ್ತಿಲ್ಲ ಸರ್. ಆರೋಪ ಯಾರು ಮಾಡಿದೆ ಅಂತ ಗೊತ್ತಿಲ್ಲ ಸರ್.
ನಾವು ಸಹಕಾರ ಅದು ಕೊಡೋದಿಲ್ಲ ಅಂತ ಹೇಳಿದರೆ ರುಪ್ಸಾನೇ
ಒಂದೇ ಒಂದು ನಿಮಿಷ.
ನಾನು ಎಲ್ಲಾದ್ರೂ ಮೀಟಿಂಗ್ ಇರ್ತೀನಿ, ಮತ್ತೆ ಮಾಡ್ತೀನಿ.
ಬೇರೆ, ನಮ್ಮ ಕ್ಯಾಂಪ್ಸೇ ಬೇರೆ. ಅವ್ರದ್ದು ಸಹಕಾರ ಅದು ಕೊಡಿ ಅಂತ ನಾವೇನು ಅವ್ರನ್ನ ಕೇಳಿಲ್ಲ.
Or you can call me after.
ಅದು ಯಾಕೆ ಆ ಥರ ಹತಾಶರಾಗಿದ್ದಾರೋ ನಮ್ಮ ಮೊನ್ನೆ ಮುನಿಯಪ್ಪನವರು, ಅದು ನಮಗೆ ಇದು ಗೊತ್ತಾಗ್ತಾ ಇಲ್ಲ. ತಾವೇ ಅದನ್ನು ತಿಳ್ಕೊಬೇಕಾಗ್ತದೆ. ಆಮೇಲೆ ರಾಜಕೀಯದ ಪ್ರೇರಿತ ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮ ಇವರೆಲ್ಲ ಹೇಳಿದ್ದಾರೆ, ನಾವು ವರ್ಷ ವರ್ಷನೂ ಎಲ್ಲಾದರೂ ಒಂದು ಕಡೆ ಒಂದೊಂದು ತಾಲೂಕಲ್ಲಿ ಮಾಡ್ತಾನೆ ಇರ್ತೇವೆ, ಮಾಡ್ತಾನೆ ಇರ್ತಾ ಇದ್ದೇವೆ. ಸೊ ಹಾಗಾಗಿ ಅವ್ರದ್ದು ನಿರಾಕರಣೆ ಮಾಡಿದ್ವಿ, ನಾವು ನೀಡೋದಿಲ್ಲ ಅಂತಂದ್ರೆ ಅದು ಅವ್ರದ್ದು ಸಹಕಾರ ಏನು ನಮಗೆ ಅಂತ ಅದು ಅದೇ ಬೇರೆ ಸಂಘ, ಇದೇ ಬೇರೆ ಸಂಘ ಆಗಿದ್ರಿಂದ ನಮ್ಗೇನು ಅಂತ ಅಗತ್ಯತೆಯನ್ನು ನಮಗೆ ಬರೋದು. ಇದು ಕ್ಯಾಂಪ್ಸ್.
ಜೊತೆಗೆ ಕಿರಣ್ ಅವ್ರನ್ನ ಸಂಘದಿಂದ, ತಾಲೂಕ್ ಸಂಘದಿಂದ ಇಳಿಸ್ತೀವಿ ಅನ್ನೋದು. ಸೊ ಅವರು ಕ್ಯಾಂಪ್ ಸಂಘದ ಅಧ್ಯಕ್ಷರು ಅಲ್ಲ. ಸೊ ಅವ್ರದ್ದು ರುಪ್ಸ ಸಂಘ ಅಂತ ಇರೋವಾಗ ಕ್ಯಾಂಪ್ ಸಂಘದ ಡಿಸ್ಟ್ರಿಕ್ಟ್ ಅಧ್ಯಕ್ಷರು ಅಲ್ಲ, ಸ್ಟೇಟ್ ಅಧ್ಯಕ್ಷರು ಅಲ್ಲ.
ಇಳಿಸೋದಕ್ಕೂ ಅದು ಚಾನ್ಸ್ ಇಲ್ಲ.
ಹಂಗಾಗಿ ಅವ್ರು ಇಳಿಸೋ ಮಾತೇ ಬರಲ್ಲ. ಯಾಕಂದ್ರೆ ಅವರು ಪ್ಯೂರ್ಲಿ ತಾಲೂಕು ಕ್ಯಾಂಪ್ಸ್ ಅಧ್ಯಕ್ಷರು, KGF taluk ಅಧ್ಯಕ್ಷರಾಗಿರೋದ್ರಿಂದ ಅವ್ರಿಗೂ ಅದಕ್ಕೆ ಸಂಬಂಧನೇ ಇಲ್ಲ.
ಸರ್, ಆಮೇಲೆ ನಿನ್ನೆ ಮೊಯ್ದು ಮಾಲಲ್ಲಿ ಪ್ರತಿ ವರ್ಷ ನಾನು ಮಾಡ್ತಾ ಇದ್ದೆ, ಫ್ರೀ ಆಗಿ ಮಾಡ್ತಾ ಇದ್ದೆ ಅಂತ ಸರ್. ಯಾವುದು ಫ್ರೀ ಆಗಲ್ಲ ಸರ್, ದುಡ್ಡು ಕಟ್ಟಿದ್ದೀವಿ ನಾವು, ಅಸೋಸಿಯೇಷನ್ ದುಡ್ಡು ಕಟ್ಟಿದ್ದೀವಿ, ಅದು ದಾಖಲಾತಿ ಇದೆ, ಬೇಕಂದ್ರೆ ನಿಮಗೆ ತೋರಿಸ್ತೀವಿ. ಪ್ರತಿ ವರ್ಷ ನಾವು ದುಡ್ಡು ಕೊಟ್ಟೆ ಮಾಡೋದು, ಇವತ್ತು ಮಾಡೋದು, ಈ ಶನಿವಾರ ಮಾಡೋ ಜಾಗದಲ್ಲೇ ದುಡ್ಡು ಕಟ್ಟಿದ್ದೀವಿ.
ಮೊಯ್ದು ಮಾಲ್.
ಯಾವುದು ಫ್ರೀ ಅಂತ ಇಲ್ಲ ಸರ್, ಯಾರು ಯಾರು ಫ್ರೀಯಾಗಿ ಕೊಡಲ್ಲ ಸರ್. ಕಡಿಮೆ ಮಾಡ್ಕೊಂಡಿದ್ದಾರೆ ಅಷ್ಟೇ, ನಮ್ಮ ರಿಕ್ವೆಸ್ಟಿಂದ ಕಡಿಮೆ ಮಾಡ್ಕೊಂಡಿದ್ದಾರೆ. ಆ ಥರ ಒಳ್ಳೆ ಸ್ನೇಹಿತರು ನಮಗೆ ಮೊಯ್ದು ಮಾಡೋರು.
ಅಧ್ಯಕ್ಷರಾದಂತ ಶ್ರೀ KJ Shankar Reddy ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಿದ್ದೇನೆ. KGF taluk tahsildar ಆಗಿರುವಂತಹ ಶ್ರೀಮತಿ ನಾಗವೇಣಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತಿದ್ದೇವೆ.
ಕೊಡ್ಬೇಕಾಗುತ್ತೆ ಅಂದ್ರೆ ಪಂಚಾಯತಿ ಸದಸ್ಯರನ್ನ ಬಿಟ್ಟು ನಾವು ಹೆಚ್ಚಿನ ಮನೆಯನ್ನ ತರುವಂತದ್ರಲ್ಲಿ 1200 ಮನೆಗಳನ್ನ ತರುವಂತದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಪ್ರತಿ ಪಂಚಾಯತಿಗೂ 80ರಿಂದ 90 ಮನೆಗಳಾಗಿದ್ದಾವೆ. ಈಗ ಆಲ್ಮೋಸ್ಟ್ ಬಂದಿರುವಂತ ಫಲಾನುಭವಿಗಳು ಇದೇ ಯೋಜನೆಯ ಫಲಾನುಭವಿಗಳಾಗಿರ್ತೀರ. ನಾವು ವಿಶೇಷವಾಗಿ ಪ್ರತಿ ವರ್ಷ ನಿಮ್ ಗ್ರಾಮ ಪಂಚಾಯತಿಗೆ ಬರೋ ಮನೆನೇ ಬೇರೆ, ವಿಶೇಷವಾಗಿ ತಂದಿರೋ ಯೋಜನೆ ಅಡಿಯಲ್ಲಿ ನೀವು ಸೆಲೆಕ್ಷನ್ ಆಗಿರುವಂತ ಗೃಹ ಭಾಗ್ಯದಲ್ಲಿ ಸೆಲೆಕ್ಷನ್ ಆಗಿರುವಂತ ಸದಸ್ಯರು ಅಂದ್ರೆ ಫಲಾನುಭವಿಗಳಾಗಿರ್ತೀರ ನೀವು. ಒಂದು ವಿಚಾರ ಏನು, ಕುಂದುಕೊರತೆಗಳ ಸಭೆ ಯಾಕೆ ಮಾಡ್ತಾ ಇದೀವಿ, ಯಾಕೆ ರೆವಿನ್ಯೂ ಇಲಾಖೆನ ಕರ್ಕೊಂಡ್ ಬಂದಿದೀವಿ, ಫುಡ್ ಡಿಪಾರ್ಟ್ಮೆಂಟ್ ನ ಕರ್ಕೊಂಡ್ ಬಂದಿದೀವಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಎಲ್ಲಾ ಇಲಾಖೆಗಳನ್ನ ಜೊತೆಗೆ ಒಂದು ಪಂಚಾಯತಿಯ ವೇದಿಕೆಗೆ ಕರ್ಕೊಂಡ್ ಬಂದಿದೀವಿ. ತಹಸೀಲ್ದಾರಿಂದ, CDPO ಇಂದ ಕೆಲವೊಂದು ಯೋಜನೆಗಳು ಸರ್ಕಾರ ಜವಾಬ್ದಾರಿ ತಗೊಂಡಿದ ತಕ್ಷಣ ಕೆಲವೊಂದು ಯೋಜನೆಗಳನ್ನ ಪ್ರತಿಯೊಂದು ಕುಟುಂಬ ಆರ್ಥಿಕ ಸುಧಾರಣೆ ಮಾಡ್ಬೇಕು ಅಂತ ಕೆಲವೊಂದು ಯೋಜನೆ ಸರ್ಕಾರ ಒಂದು ಕನ್ಸನ್ನ ಕಂಡು ಪ್ರತಿ ಕುಟುಂಬನ ಸುಧಾರಿಸ್ಬೇಕು, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸದೃಢರು ಮಾಡ್ಬೇಕು, ಅಂದ್ರೆ ನಿಮ್ಗೆ ಶಕ್ತಿ ತುಂಬಬೇಕು, ಸಹಾಯ ಮಾಡ್ಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಕೆಲವೊಂದು ಯೋಜನೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ಯೋಜನೆಗಳು ಫಲದಾಯಕವಾಗಿದೆಯಾ ಅಥವಾ ಆ ಯೋಜನೆಗಳು ನಿಮ್ಮ ಮನೆವರೆಗೂ ಮುಟ್ಟಿದೆಯಾ, ಏನಾದ್ರೂ ಕುಂದು ಕೊರತೆಗಳಿದಾವ, ಅದನ್ನ ಹೇಗ್ ಬಗೆಹರಿಸ್ಬೇಕು ಅನ್ನುವಂಥದ್ದು ಅಧಿಕಾರಿಗಳಿಗೆ ಬಹಳ ಸತಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ 5-6 ತಿಂಗಳಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಫುಡ್ ಏನೋ ಬಂದಿಲ್ಲ, ರೇಷನ್ ಕಾರ್ಡ್ ಬಂದಿಲ್ಲ, ರೇಷನ್ ಕಾರ್ಡ್ ತಿದ್ದುಪಡಿ ಆಗಿಲ್ಲ, ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ಅಥವಾ ಹೆಲ್ತ್ ಪರ್ಪಸ್ಗೋಸ್ಕರ ಆರೋಗ್ಯದ ಏನೋ ಸಮಸ್ಯೆ ಇರುತ್ತೆ ನಿಮ್ ಕುಟುಂಬದಲ್ಲಿ, ರೇಷನ್ ಕಾರ್ಡ್ ಇನ್ನೂ ಆಗಿಲ್ಲ, ಅದಕ್ಕೆ ಆದ ಕೆಲವೊಂದು ಯೋಜನೆಗಳನ್ನ ಮಾಡಿ ನಿಮ್ಮವರೆಗೂ ಬಂದಿದಾರ, ಅದ್ರ ಪ್ರಯೋಜನ ನಿಮ್ ಕುಟುಂಬಕ್ಕಾಗಿದ್ಯಾ ಇಲ್ವಾ ಅನ್ನುವಂತ ಸಮಸ್ಯೆಗಳನ್ನ ನೇರವಾಗಿ ನೀವ್ ಯಾವಾಗ್ಲೂ ತಹಸೀಲ್ದಾರ್ನ ಹುಡ್ಕೊಂಬರೋದು, ಫುಡ್ ಇನ್ಸ್ಪೆಕ್ಟರ್ನ ಹುಡ್ಕೊಂಬರೋದು, 2000 ಬರ್ಲಿಲ್ಲ ಅಂದ್ರೆ CDPO ನ ಹುಡ್ಕೊಂಡ್ ಬರೋದು, ಆ ಸಮಸ್ಯೆ ಆಗ್ಬಾರ್ದು ಅಂತ ಎಲ್ಲಿ ಪಂಚಾಯತಿಯ ಜಾಗಕ್ಕೆ ಆ ಕುಂದುಕೊರತೆಗಳ ಸಮಸ್ಯೆನ ಬಗೆಹರಿಸ್ಬೇಕು ಅಂತಂದ್ಬಿಟ್ಟು ನಾವೇ ಖುದ್ದಾಗಿ ಜನಗಳಿಗಿರುವಂತ ಸಮಸ್ಯೆಗಳು ಕುಂದುಕೊರತೆಗಳನ್ನ ನಾವು ಖುದ್ದಾಗಿ ಅದೇ ಪಂಚಾಯತಿಯಲ್ಲಿ ಒಂದು ದಿನ ನಾವು ಆ ವೇದಿಕೆಯಲ್ಲಿ ನಿಮ್ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನುವಂಥದ್ದು ದೂರದೃಷ್ಟಿ. ನಿಮ್ಗೆ ಒಂದು 5 ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಏನೋ ಒಂದ್ ಸಣ್ಣ ಪುಟ್ಟ ಕಾರಣಗಳಿಂದ ಒಬ್ಬೊಬ್ಬರ ಮನೆಯಲ್ಲಿ ಏನೋ ಸಮಸ್ಯೆಯಿಂದ ಆ ಬೆನಿಫಿಟ್ಸ್ ನ ತಗೊಳಕ್ ಆಗಿರಲ್ಲ. ನೀವೆಲ್ಲ ಪ್ರತಿ ಕುಟುಂಬನೂ ಚೆನ್ನಾಗಾಗ್ಲಿ ಅಂತ ದೂರದೃಷ್ಟಿ, ಪ್ರತಿ ಕುಟುಂಬಕ್ಕೂ ಆರ್ಥಿಕವಾಗಿರುವಂತ ಹೊರೆ ಆಗಿರುವಂತದನ್ನ ಕಡಿಮೆ ಮಾಡ್ಬೇಕು, ಒಂದ್ ಕುಟುಂಬನ ಕಾಪಾಡ್ಬೇಕು. ಒಂದ್ ಮನೇಲಿ ಹೆಣ್ಮಕ್ಳಿಗೆ ತುಂಬಾ ಕಷ್ಟ, ಮನೇಲಿ ಸುಧಾರಿಸೋದಕ್ಕೆ ಹಳ್ಳಿಗಳಲ್ಲಿರುವಂತ ಹೆಣ್ಮಕ್ಳಿಗೆ ಇನ್ನೂ ಕಷ್ಟ. ಅವ್ರ ಕಷ್ಟನ ನೋಡಿ ನೋಡಿ ಒಂದು 50-60 ವರ್ಷಗಳಲ್ಲಿ ಯಾವುದೇ ಸರ್ಕಾರ ಈ ತರ ದೂರದೃಷ್ಟಿ ಇಟ್ಕೊಂಡು ಅವ್ರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅನ್ನುವಂತ ಆಲೋಚನೆ ಮಾಡಿರ್ಲಿಲ್ಲ. ಇವಾಗ ನಿಮ್ಗೆ 5 ಗ್ಯಾರಂಟಿ ನಿಮ್ ಮನೆಗ್ ಬಂದ್ರೆ ಹತ್ರ ಹತ್ರ ಒಂದು ಕುಟುಂಬಕ್ಕೆ 5,000 ರಿಂದ 6,000 ಅಷ್ಟು ಒಂದು ಮನೆಗ್ ಬರುವಂತ ವ್ಯವಸ್ಥಿತವಾಗಿರೋ ಯೋಜನೆ ಮಾಡಿದ್ದಾರೆ, ಹೌದಲ್ವಾ? ಹೆಣ್ಮಕ್ಳಿಗೆ ಆ ಕುಟುಂಬದಲ್ಲಿ ಯಾರು ಇರ್ತೀರಾ ನೀವು 200 ಯೂನಿಟ್ ಒಳಗಡೆ ಬಳಸುವಂತ ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ಕರೆಂಟ್ ಬಿಲ್ ಕಟ್ಟುವಂಗಿಲ್ಲ. ಮೊದ್ಲಾದ್ರೆ ಕಟ್ಬೇಕಾಗ್ತಾ ಇತ್ತು, 500 ರೂಪಾಯಿ ಬರ್ತಿತ್ತು, 300 ರೂಪಾಯಿ ಬರ್ತಿತ್ತು, 1000 ರೂಪಾಯಿ ಬರ್ತಿತ್ತು. ಕರೆಂಟ್ ಬಿಲ್ ಅಂತೂ ಕಟ್ಲೇಬೇಕಾಗಿತ್ತು ಆ ತಿಂಗಳು ಬರೋ ಅಷ್ಟ್ರಲ್ಲಿ. ಇಲ್ಲಾಂದ್ರೆ ಮಕ್ಳ ಎಕ್ಸಾಮ್ ಇರೋ ಟೈಮಲ್ಲೇ ಅವ್ರು ಕರೆಂಟ್ ಕಟ್ ಮಾಡ್ತಾ ಇದ್ರು. ನಿಜಾನ ಇಲ್ವಾ? ಮಕ್ಕಳಿಗೆ ಎಕ್ಸಾಮು ಮಾರ್ಚು, ಏಪ್ರಿಲ್, ಫೆಬ್ರವರಿ ಈ 3 ತಿಂಗಳು ಕೂಡ 5 ತಿಂಗಳು 6 ತಿಂಗಳು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಏನ್ ಕೇಳ್ತಾ ಇರ್ಲಿಲ್ಲ. ಜನವರಿ ಆದ್ಮೇಲೆ ಕಟ್ಲಿಲ್ಲ ಅಂದ್ರೆ ಮಕ್ಕಳಿಗೆ ಎಕ್ಸಾಮ್ ಟೈಮಲ್ಲಿ ಕಟ್ ಮಾಡ್ತಾ ಇದ್ರು, ಹೌದಲ್ವಾ? ಆ ತರದ್ ಒಂದೊಂದ್ ಕುಟುಂಬಕ್ಕೂ ಇಂಥದ್ ಒಂದು ಸಹಾಯ ಮಾಡಿರುವಂತದ್ದು ದೂರದೃಷ್ಟಿ ಇಟ್ಕೊಂಡಿದ್ದಾರೆ. ರೇಷನ್ ಮೊದ್ಲಾದ್ರೆ ರೇಷನ್ ಕೊಡ್ತಾ ಇದ್ರು, ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ರೇಷನ್ ತಗೊಂತಾ ಇದ್ರು, ಬೇಕಾಗಿರೋರು ಇಟ್ಕೋತಾ ಇದ್ರು, ಇನ್ನೋರು ಅವ್ರಿಗೆ ಮಾರ್ಬಿಟ್ಟು ಹೊರ್ಟೋಗ್ತಾ ಇದ್ರು. ಈಗ ದುಡ್ಡು ಕೊಡ್ತಾ ಇದ್ದಾರೆ, ನಿಮ್ ಮನೆಗೆ ಏನ್ ಬೇಕೋ ರೇಷನ್ ತಗೊಳಕ್ ಅವಕಾಶ ಆಗ್ತಿದೆ, ಹೌದಲ್ವಾ? ದುಡ್ಡು ನಿಮ್ ಅಕೌಂಟ್ಗೆ ಬರುತ್ತೆ, ನೀವ್ ಯಾವತ್ತೂ ಹೋಗಿ ಸೊಸೈಟಿ ಮುಂದೆ ನಿಂತ್ಕೊಳ್ಳುವಂತ ಪರಿಸ್ಥಿತಿನ ತಂದು ನಿಲ್ಸ್ಲಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದ ಆದ್ಮೇಲೆ ನಿಮ್ಮ ಅಕೌಂಟ್ ಆಧಾರ್ ಲಿಂಕ್ ಇರೋ ಅಕೌಂಟ್ ತಗೊಂಡ್ಮೇಲೆ ಪ್ರತಿಯೊಂದು ನಿಮ್ಮ ಕುಟುಂಬದಲ್ಲಿ ಯಾರು ಯಜಮಾನ್ರು ಇರ್ತಾರೆ ಅಥವಾ ಯಜಮಾನಿ ಇರ್ತಾರೆ ಅವ್ರ ಅಕೌಂಟ್ ದುಡ್ಡು ಹಾಕ್ತಾ ಇದ್ದಾರೆ. ಭಯಾನೂ ಇಲ್ಲ ಇನ್ಯಾವ ಅಕೌಂಟ್ಗೆ ಹೋಗುತ್ತೋ ಅಂತ, ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಯಾವ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಶಕ್ತಿ ಇರಲ್ಲ, ಯಾರು ಅವ್ರ ಕುಟುಂಬದಲ್ಲಿ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ, ಆದಾಯದ ಮೇಲೆ ತೆರಿಗೆ ಕಟ್ಟಲ್ಲ ಅಂತ ಕುಟುಂಬ ಪ್ರತಿ ಕುಟುಂಬಕ್ಕೂ ಕೂಡ ಪ್ರತಿ ತಾಯಿಗೂ 2000 ಬರುವಂತ ವ್ಯವಸ್ಥೆ ಮಾಡ್ಕೊಂಡ್ ಬಂದಿದ್ದಾರೆ. ಇದೆಲ್ಲ ಒಂದೊಂದ್ ಕುಟುಂಬನು ಆರ್ಥಿಕವಾಗಿ ಶಕ್ತಿ ತುಂಬೋದು, ಚೈತನ್ಯ ತುಂಬೋದು. ಅವ್ರು ಯಾರ ಹತ್ರನೂ ಕೈ ಚಾಚಬಾರ್ದು. ಏನೋ ಆಗಿದ್ದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಮ್ ಕೈಯಲ್ಲಿ ಆಗುವಂತ ಸಹಾಯ ಪ್ರತಿ ಹೆಣ್ಮಗುಗೂ ಮಾಡ್ಬೇಕು ಅನ್ನೋಂಥ ದೂರದೃಷ್ಟಿ, ನಿಮ್ ಬಗ್ಗೆ ಇರುವ ಅಪಾರವಾಗಿರೋ ನಂಬಿಕೆ, ಕಾಳಜಿ, ಗೌರವ ಇವೆಲ್ಲಾನು ಸರ್ಕಾರದಲ್ಲಿ ಕೆಲವೊಂದು ಯೋಜನೆಗಳನ್ನ ತಗೊಂಡು ನಿಮ್ಗೆ ಒಳ್ಳೇದಾಗಿ ಫಲದಾಯಕವಾಗಿ ನಿಮ್ ಕುಟುಂಬಕ್ಕೆ ಆಶ್ರಯ ಆಗಿ ಅಂದ್ರೆ ಆ ಸಹಾಯ ಮಾಡೋ ಒಂದು ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ನೀವು 5-6 ತಿಂಗಳ ಹಿಂದೆ ನನಗೆ ಆಶೀರ್ವಾದ ಮಾಡಿ ಒಂದ್ ಜವಾಬ್ದಾರಿಯನ್ನ ಕೊಟ್ಟು, ಒಂದ್ ಹೆಣ್ಮಗು ಒಂದ್ 10 ವರ್ಷದಿಂದ ಓಡಾಡ್ತಾ ಇದ್ದಾಳೆ ಅಂತ ನನ್ನನ್ನ ಆಶೀರ್ವಾದ ಮಾಡಿ ನೀವೆಲ್ಲ ನನ್ನನ್ನು ಗೆಲ್ಲಿಸೋದಕ್ಕೆ. ಮಾರಿಕುಪ್ಪಂ ಪಂಚಾಯತಿಯಲ್ಲಿ 4 ಜಾಗದಲ್ಲಿ ಕುಡಿಯೋ ನೀರಿನ ಘಟಕ ಹಾಕಿದೀವಿ. ದೊಡ್ಡ ಕಂಬ್ಳಿಯಲ್ಲಿ ಹಾಕಿದೀವಿ, ಕಳ್ಳಿಕುಪ್ಪ ಅಲ್ಲಿ ಹಾಕಿದೀವಿ, ಗಿಡ್ಡೇಗೌಡನಲ್ಲಿ, ನೀಲಗಿರಹಳ್ಳಿಯಲ್ಲಿ, ಸೂರಳ್ಳಿಯಲ್ಲಿ ಹಿಂದೆನೆ ಹಾಕಿದೀವಿ. ಈಗ 12 ಲಕ್ಷದ ಅನುದಾನದಲ್ಲಿ ಒಟ್ಟು 4 ಜಾಗದಲ್ಲಿ ಅಂತಂದ್ರೆ 50 ಲಕ್ಷದ ಅನುದಾನದಲ್ಲಿ ನಿಮ್ಗೆ ಕುಡಿಯೋ ನೀರಿನ ಹಂತ ಹಂತವಾಗಿ ಪ್ರತಿ ವರ್ಷ 5 ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತೀವಿ. ಯಾವ ಊರು ಬಿಟ್ಟೋಗಿರುತ್ತೆ ಅದನ್ನ ನೆಕ್ಸ್ಟ್ ಹಂತದಲ್ಲಿ ತಗೊಂತೀವಿ. ಇವಾಗ ನಾವು 60 ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತಾ ಇದೀನಿ. 60ರಲ್ಲಿ ಈ ಪಂಚಾಯತಿಗೆ 4 ಹಾಕಿದೀವಿ. ಈ ಪಂಚಾಯತಿಗೆ ಮಾರಿಕುಪ್ಪಂ ಪಂಚಾಯತಿಗೆ ಗಿಡ್ಡೇಗೌಡನಹಳ್ಳಿ, ನೀಲಗಿರಿ ಹಳ್ಳಿ, ಚಿಕ್ಕಂಬ್ಳಿ, ಕಂಬಂಪಲ್ಲಿ, ಈ 4 ಜಾಗದಲ್ಲಿ ಯಾವ 4 ಜಾಗ ಬಿಟ್ಟಿರ್ ಮಿಕ್ಕಿದ್ ಯಾವ ಜಾಗದಲ್ಲಿ ಹಾಕ್ಬೇಕು ಅಂತ ಮುಂದಕ್ಕಿರುತ್ತೆ, ಅದನ್ನ ಮುಂದಿನ ವರ್ಷದಲ್ಲಿ ಅದೇ ರೀತಿ 12 ಲಕ್ಷ ಅನುದಾನದಲ್ಲಿ ಒಂದು ಕುಡಿಯೋ ನೀರಿನ ಘಟಕ ಇರುತ್ತೆ. 5 ವರ್ಷ ಕೂಡ ಅವರೇ ಮೇಂಟೈನ್ ಮಾಡ್ತಾರೆ. ಯಾರು ಕುಡಿಯೋ ನೀರಿನ ಘಟಕ ಹಾಕಿರ್ತಾರೆ ಅವರೇ ನಿಮ್ಗೆ ರಿಪೇರ್ಸ್ ಬರಬಾರ್ದು, ಕುಡಿಯೋ ನೀರಿಗೆ ಬೇರೆ ಊರಿಗೆ ಹೋಗ್ಬಾರ್ದು, ಯೋಗ್ಯವಾಗಿರುವಂತ ಆರೋಗ್ಯವಾಗಿರುವಂತ ಕುಡಿಯೋ ನೀರಿನ ಘಟಕಗಳಿಗೆ ನಾನು ಆದ್ಯತೆ ಕೊಟ್ಟಿದ್ದೀನಿ ಮೊದಲನೇ ಹಂತದಲ್ಲಿ. ಅದಾದ್ಮೇಲೆ ಇನ್ನೂ ಒಂದು ನಿಮಗೆ ಎಲ್ಲೆಲ್ಲಿ ರೋಡ್ಸ್ ಸಮಸ್ಯೆ ಇದೆ ರೋಡುಗಳನ್ನ ತಗೊಂಡಿದೀವಿ. 50 ಕೋಟಿ ರೋಡ್ಸ್ನ ಪ್ರಪೋಸಲ್ ತಗೊಂಡಿದೀವಿ. CM ಕೂಡ ನಮ್ಗೆ 25 ಕೋಟಿ ಅನುದಾನ ಕೊಟ್ಟಿದ್ದಾರೆ. ರೋಡ್ಸ್ ಎಲ್ಲೆಲ್ಲಿ ಯಾವ್ಯಾವ ಹಳ್ಳಿಗಳಿಗೆ ರಸ್ತೆ ಮಾರ್ಗವಾಗಿ ನಿಮ್ಗೆ ಸಮಸ್ಯೆಗಳಿದಾವೆ, ಆ 5-10 ವರ್ಷಗಳಿಂದ ರಸ್ತೆಗಳಿರ್ಲಿಲ್ಲ, ಆ ತರ ರಸ್ತೆಗಳನ್ನ RDPR ಅಲ್ಲಿ ಅಥವಾ PWD ಅಲ್ಲಿ ಇನ್ನೂ ಒಂದು ಏನ್ ಕೆಲಸ ಮಾಡಿದೀವಿ, ಕುಪ್ಪಂವರೆಗೂ 10 ಕೋಟಿ 15 ಕೋಟಿಯಲ್ಲಿ ಆಂಡರ್ಸನ್ ಪೇಟಿಂದ ನಿಮ್ಗೆ ಸ್ಟೇಟ್ ಹೈವೇ ಮಾಡ್ತಾ ಇದೀವಿ. ಅದಾದ್ಮೇಲೆ ವಿಲೇಜ್ಗೆ ಕನೆಕ್ಟಿಂಗ್ ರೋಡ್ಸ್ ನ ಮಾಡ್ತಾ ಇದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಐಮಾಸ್ ಲೈಟ್ ನ ಹಾಕ್ತಾ ಇದೀವಿ. ಇಂಥದ್ದೆಲ್ಲಾ ಪ್ರಪೋಸಲ್ಸ್ ಹಂತ ಹಂತವಾಗಿ ಒಂದ್ ವರ್ಷದಲ್ಲೇ 10 ಜಾಗದಲ್ಲಿ ಮಾಡ್ತೀನಿ, 10 ಹಳ್ಳಿ ಇದ್ರೆ 10 ಹಳ್ಳಿಯಲ್ಲಿ ಮಾಡ್ತೀನಿ ಅಂತ ಮಾತು ಕೊಡಲ್ಲ. ಹಂತ ಹಂತವಾಗಿ ನನ್ಗೆ ಶಕ್ತಿ ಮೀರಿ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾ ಬರ್ತಾ ಇದೀನಿ, ಮುಂದೆನೂ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಇವತ್ತು ನಾವಿಲ್ಲಿ ಬಂದಿರುವಂತದ್ದು ನಿಮಗೆ ಕೆಲವೊಂದ್ ಸಮಸ್ಯೆಗಳು, ಪ್ರತಿಯೊಂದು ಕುಟುಂಬದಲ್ಲೂ ಏನೋ ಒಂದ್ ಸಮಸ್ಯೆ ಇರುತ್ತೆ. ಅಂತ ಸಮಸ್ಯೆಗೆ ನೀವೇ ಪ್ರತಿದಿನ tahsildar office, food office, CDP office ಅಥವಾ ಇನ್ನೊಂದು ಇಲಾಖೆನೋ ಹುಡ್ಕೊಂಡು ಹೋಗುವಂತ ಸಮಸ್ಯೆ ಬರಬಾರ್ದು. ಪ್ರತಿ 3 ತಿಂಗಳು 5 ತಿಂಗಳಿಗೊಂದ್ಸತಿ ನಾವೇ ನಿಮ್ಮನ್ನ ಹುಡ್ಕೊಂಡು ಬಂದು ನಿಮ್ ಸಮಸ್ಯೆಗಳಿಗೆ ಪರಿಹಾರ ಅಲ್ಲೇ ಹುಡುಕಿ ಈ ಸಮಸ್ಯೆ ಬಗೆಹರಿಸ್ಬೋದು, ಈ ಸಮಸ್ಯೆಗೆ ದಾರಿ ಇದೆ, ಪರಿಹಾರ ಇದೆ ಅನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ನಿಮ್ಮವರೆಗೂ ಬಂದಿದೀವಿ. ಬರಗಾಲ ಇದೆ ಇವಾಗ, ಇನ್ನೆರಡು ತಿಂಗಳು ಎಲ್ಲೆಲ್ಲಿ ಕುಡಿಯೋ ನೀರಿನ ಅಭಾವ ಇದೆ, ಅದಕ್ಕೆ ನಾವು ಮೊದಲನೇ ಯೋಜನೆ ಮಾಡಿಕೊಂಡು ಮೀಟಿಂಗ್ಸ್ ಮಾಡಿಕೊಂಡು ಯಾವ ಹಳ್ಳಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗತ್ತೆ, ಬೋರ್ವೆಲ್ಸ್ ಅಲ್ಲಿ ನೀರ್ ಕಡಿಮೆ ಆಗತ್ತೆ ಅನ್ನುವಂಥದ್ದನ್ನೆಲ್ಲ ಮಾಹಿತಿ ಮೊದಲೇ ತಗೊಂಡು ಬೋರ್ವೆಲ್ಸ್ಗೆ ಪ್ರಾವಿಷನ್ ಮಾಡ್ಕೊಂಡಿದೀವಿ. ಯಾವ ರೀತಿ ತುಂಬಾ ಕಡಿಮೆ ಅಂದ್ರೆ ತುಂಬಾ ನೀರಿನ ಸಮಸ್ಯೆ ಆಗುವಂತ ಜಾಗದಲ್ಲಿ ರೈತರಿಂದ ತಗೋತೀವೋ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಮಾಡ್ಕೊಳ್ಳಿ ಅಂತ ಸರ್ಕಾರದಿಂದ ನಮ್ಗೆ ಆದೇಶ ಬಂದಿದೆ. ಸುತ್ತೋಲೆ ಜೊತೆಯಲ್ಲಿ ನಾವು 83 ರೀಡ್ರಿಲ್ಸ್ ಮಾಡೋದಕ್ಕೆ ಯೋಚನೆ ಮಾಡ್ಕೊಂಡಿದೀವಿ. ಇಲ್ಲೂ ಕೂಡ ಮಾರಿಕುಪ್ಪಂ ಪಂಚಾಯತಿದು ಕೂಡ ಪ್ರಸ್ತಾವನೆ ಇದೆ. 6ರಿಂದ 5, 5-6 ಜಾಗದಲ್ಲಿ ರೀಡ್ರಿಲ್ ಮಾಡ್ಲಿಕ್ಕೆ ಪ್ರಾವಿಷನ್ ಮಾಡ್ಕೊಂಡಿದೀವಿ. ಕುಡಿಯೋ ನೀರಿನ ಸಮಸ್ಯೆ ಆಗಲ್ಲ. ಮತ್ತೆ ಬರುವಂತ ದಿನಗಳಲ್ಲಿ ಹಸುಗಳಿಗೆ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗ್ಬಾರ್ದು, ನೀರಿನ ಸಮಸ್ಯೆ ಆಗ್ಬಾರ್ದು ಅಂತ ಇಂಥವೆಲ್ಲದಕ್ಕೂ ಕೂಡ ಪರಿಹಾರ ಹುಡ್ಕೊಂಡು ಅದಕ್ಕೆ ನಾವು ಸಭೆ ಮಾಡಿಕೊಂಡು ಅದಕ್ಕೆ ಅನುದಾನನ ನಿಗದಿ ಮಾಡ್ಕೊಂಡಿದೀವಿ. ಎಲ್ಲೂ ಕೂಡ ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಅಲ್ಲಿ ಆಗಿರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆ ರೀತಿಯ ಮೊದಲು ಬರ್ತಾ ಇದ್ದಿದ್ದಂತ ಕುಡಿಯೋ ನೀರಿನ ಸಮಸ್ಯೆ ಬರ್ದೇ ಇರುವಂತ ವ್ಯವಸ್ಥಿತವಾಗಿರುವಂತ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಂಡಿದೀವಿ. ಪಂಚಾಯತಿ ಹಂತದಲ್ಲಿ, EO office ಹಂತದಲ್ಲಿ, ಮತ್ತೆ ತಹಸೀಲ್ದಾರ್ ಅವ್ರ ಜೊತೆ DC ಹಂತದಲ್ಲಿ ನಾವು ಪದೇ ಪದೇ ಸಭೆಯನ್ನ ಮಾಡಿಕೊಂಡು ಕುಡಿಯೋ ನೀರಿಗೆ ನಾವು ಯಾವ ರೀತಿ ಸಮಸ್ಯೆ ಬರ್ದೇ ಇರೋಂಗೆ ನಮ್ಮ ಎಲ್ಲಾ ಪಂಚಾಯತಿಗಳಿಗೂ ಕೂಡ ಯೋಗ್ಯವಾಗಿರುವಂತ ನೀರನ್ನ ಕೊಡೋದಕ್ಕೆ ಸಮಸ್ಯೆ ಬಗೆಹರಿಸುವಂತದ್ರಲ್ಲಿ ನಾವು ತಯಾರಾಗಿದ್ದೀವಿ. ಅದಕ್ಕೆ ಯಾವುದೇ ಒಂದು ನಿಮ್ಗೆ ಸಮಸ್ಯೆ ಇಲ್ಲ. ಬೇರೆ ಏನಾದ್ರೂ ಸಮಸ್ಯೆ ಇದ್ರೂ ಕೂಡ ಇದಂತ ವೇದಿಕೆಯಲ್ಲಿ ನಿಮ್ಮಲ್ಲಿ ಯಾರಾದ್ರೂ ಕೂಡ ನಿಮ್ಮ ಹಳ್ಳಿಯಲ್ಲಿ ಇನ್ನೇನೋ ಸಮಸ್ಯೆ ಬಹಳ ಬಹಳ ವರ್ಷಗಳಿಂದ ಇದಾವೆ, ಸ್ಮಶಾನಕ್ಕೆ ಜಾಗ ಇಲ್ಲ, ಅಥವಾ ಸ್ಮಶಾನಕ್ಕೆ ಹೋಗೋಕ್ ರಸ್ತೆ ಇಲ್ಲ, ಅಥವಾ ಸ್ಮಶಾನ ಒತ್ತುವರಿ ಆಗಿದ್ದಾರೆ, ಇಂಥವೇನೇ ಸಮಸ್ಯೆಗಳಿದ್ರು ಬಹಳ ದಿನಗಳಿಂದ ನಿಮ್ ಸಮಸ್ಯೆಗಳು ಬಗೆಹರಿದೇ ಇರುವಂತದನ್ನ ಈ ದಿನ ನೀವು ತಿಳಿಸಿದ್ರೆ ಖಂಡಿತವಾಗೂ ಟೈಮ್ ಕೊಡ್ತಾರೆ. 15 ದಿನದಲ್ಲಿ ಮಾಡ್ತಾರ, ವಾರದಲ್ಲಿ ಮಾಡ್ತಾರ, ಒಂದ್ ತಿಂಗಳಲ್ಲಿ ಮಾಡ್ತಾರ. ಇಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂಥದ್ದು ದೂರದೃಷ್ಟಿಯಿಂದ ಕೆಲಸ ಮಾಡ್ಬೇಕು ಅಂತ ಬಂದಿದ್ವಿ. ಮನೆಗಳು ವಿಶೇಷವಾಗಿ ಫಲಾನುಭವಿಗಳು ಹಿಂದೆ ಆದ್ರೆ ನನಗ್ ಬಂದಿರುವಂತ ಕಂಪ್ಲೇಂಟ್ಸ್ ಪ್ರಕಾರ ಮನೆಗಳು ಯಾರು ಅಲಾಟ್ ಮಾಡಿರ್ತಾರೋ ಅವ್ರಿಗೊಂದು ಆತಂಕ ಇರುತ್ತೆ, ಮೆಂಬರ್ ಹಾಕಿದಾರೇನೋ ಮನೆ, ಅವರು ಯಾವಾಗ ಬಿಲ್ ಮಾಡಿಸ್ತಾರೋ ಮಾಡಿಸಲ್ವೋ, ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕೇನೋ, ಅವ್ರು ಏನ್ ಹೇಳಿದ್ರೆ ಮಾಡ್ಬೇಕು ಅಂತ ಅಲ್ಲ. ವಿಶೇಷವಾಗಿ 1200 ಮನೆಗಳೆಲ್ಲ ಆಯ್ಕೆ ಆಗಿರೋ ಎಲ್ಲಾ ಫಲಾನುಭವಿಗಳು ಅವ್ರನ್ನ ಕನ್ಸಲ್ಟ್ ತಗೊಂಡಿದ್ದೀನಿ. ನಿಮ್ಗೆ ಯಾರಾದ್ರೂ ತುಂಬಾ ಸಮಸ್ಯೆ ಇರುವಂತವ್ರು, ಮನೆ ಇಲ್ದೇ ಇರುವಂತವ್ರು, ತಕ್ಷಣ ಕಟ್ಕೋಬೇಕು ಅಂತಿರೋರು, ಗಾಳಿ ಮಳೆಗೆ ಬಿದ್ದೋಗಿರೋದು, ಅಥವಾ ಒಂದ್ ಕುಟುಂಬ ದೊಡ್ಡದಾಗಿ ರೂಮ್ ಇಲ್ಲ ಮನೆ ಇಲ್ಲ ಅಂತ ಒದ್ದಾಡ್ತಾ ಇರೋರ್ಗೆಲ್ರಿಗೂ ಮನೆ ಹಾಕಿದೀವಿ. ಅದು ನನ್ನ ಪರಿಶ್ರಮದಲ್ಲಿ ಸರ್ಕಾರದ ಯೋಜನೆಯಲ್ಲಿ ತಂದಿರುವಂತದ್ದು. ಮೆಂಬರ್ಸ್ಗೆ ಪ್ರತಿ ವರ್ಷ 2 ಮನೆ ಬರುತ್ತೋ 5 ಮನೆ ಬರುತ್ತೋ ಅದು ಯಾವಾಗ್ಲೂ ಬರುತ್ತೆ, ಅದು ಅವ್ರ ಕೋಟ.
10 ಮನೆ ಬರ್ತದೆ. ಎಲ್ಲಿ ಮೇಡಮ್ ಬರ್ತಾರೆ, 2 ಮನೆ ಬರ್ತಾರೆ.
2 ಮನೆ ಬರುತ್ತಂತೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈ ಮನೆಗಳು ವಿಶೇಷವಾಗಿರೋ ಯೋಜನೆಯಲ್ಲಿ ತಂದಿದೀವಿ.
ಅದ್ರ ಬಗ್ಗೆ.
ಭಯ ಬೇಡ, ಆತಂಕ ಬೇಡ. ಇವತ್ತು ಆದೇಶ ಅನುಮತಿ ಪತ್ರ ಅಂತ ಇರುತ್ತೆ. ನಿಮ್ಗೆ ಬಿಲ್ಸ್ ಕೂಡ 3 ತಿಂಗಳು 5 ತಿಂಗಳ ಒಳಗಡೆ ಕೊಡ್ತಾರೆ. ವಿಶೇಷವಾಗಿ ಮನೆಗಳನ್ನ ನೀವು ಎಷ್ಟು ಬೇಗ ಕಟ್ಕೊಂತೀರಾ ಅಷ್ಟು ಬೇಗ ನಿಮ್ಗೆ ಆ ಗ್ರಾಂಟ್ಸ್ ಕೂಡ ರಿಲೀಸ್ ಆಗತ್ತೆ ಅಂತ ಹೇಳಕ್ ಬಂದಿದೀವಿ. ನಿಮ್ ಬಗ್ಗೆ ಗೌರವದಿಂದ ಕಾಳಜಿಯಿಂದ ಮನೆಗಳನ್ನ ನಾನು ಕಳೆದ ವರ್ಷ 1200 ತಂದಿದ್ದೀನಿ. ಮತ್ತೆ ಬರುವಂತ ದಿನಗಳಲ್ಲೂ ಕೂಡ ಮನೆಗಳನ್ನ ತರ್ತೀನಿ. ಯಾರಿಗೆ ಮನೆ ಕಟ್ಕೋಬೇಕು, ಮನೆ ಸಮಸ್ಯೆ ಆಗಿತ್ತು, ಹಾಕೊಡಕ್ ಆಗ್ತಾ ಇಲ್ಲ, ಮೆಂಬರ್ಸ್ಗೆ ತುಂಬಾ ಕಡಿಮೆ ಮನೆ ಬರುತ್ತೆ ಅಂತ ಅದು ಒಂದು ಆತಂಕ ಬೇಡ. ವಿಶೇಷವಾಗಿರೋ ಯೋಜನೆಯಲ್ಲಿ ನಾವು ಮನೆಗಳು ತರುವಂತ ಪ್ರಯತ್ನ ಮಾಡ್ತೀವಿ. ಮಿಕ್ಕಿದ ಏನಾದ್ರೂ ಪಂಚಾಯತಿ ಹಂತದಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ನಿಮ್ಮಲ್ಲಿ ಯಾರಾದ್ರೂ ದೊಡ್ಡವರು ಒಬ್ರೋ ಇಬ್ರೋ ಮಾತಾಡ್ಲಿ. ಮತ್ತೆ ರೆವಿನ್ಯೂ ಅವರು ಕೂಡ ಪೆನ್ಷನ್ ಇಂದ ಹಿಡಿದು ಮತ್ತೆ ನಿಮ್ಗೆ ಏನೇ ಸಮಸ್ಯೆ ಇದ್ರು ಬೇರೆ ಯಾವ ಕುಟುಂಬಗಳಿಗೆ ನೀಲಗಿರಿ ಹಳ್ಳಿಯಲ್ಲಿ ವಿಶೇಷವಾಗಿ ನಾನ್ ನೋಡಿರುವಂತ ಸಮಸ್ಯೆ, ತುಂಬಾ ಜನಕ್ಕೆ ಮನೆ ಇಲ್ಲ, ಮನೆ ಕಟ್ಕೋಬೇಕು ಅಂದ್ರೂ ಜಾಗ ಇಲ್ಲ ಅನ್ನುವಂತ ಸಮಸ್ಯೆ ಪ್ರತಿ ಹಂತದಲ್ಲೂ ನನ್ನ ಹತ್ರ ನೇರವಾಗಿ ಬಂದು ಅಲ್ಲಿರುವಂತ ಗ್ರಾಮಸ್ಥರು ನನ್ ಗಮನಕ್ಕೆ ತರುವಂತದ್ದು ನನ್ ಗಮನದಲ್ಲಿದೆ. ಖಂಡಿತವಾಗೂ ಅಲ್ಲಿ ಸರ್ಕಾರದ ಜಾಗನ ಗುರುತಿಸಿದೀವಿ. ಆ ಜಾಗನ ಗುರುತಿಸಿ ಮತ್ತೆ ಪಂಚಾಯತಿ ಜವಾಬ್ದಾರಿ ಕೊಟ್ಟು ಅಲ್ಲಿ ಯೋಗ್ಯವಾಗಿ ನೀರು, ರಸ್ತೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ಅದನ್ನ ಸೈಟ್ಲೆಸ್, ಯಾರು ಸೈಟ್ ಇಲ್ಲದೆ ಇರುವಂತವ್ರಿಗೆ ಆ ಮನೆಗಳನ್ನ ಲೇಔಟ್ ತರ ಡೆವಲಪ್ ಮಾಡಿ ಕೊಡುವಂತ ವ್ಯವಸ್ಥೆನ ಮಾಡ್ತೀವಿ. ಅದಕ್ಕೂ ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ ಅಂತ ಹೇಳ್ತಾ ಮುಂದೆ ಬರುವಂತ ದಿನಗಳಲ್ಲಿ ಯಾರ್ಯಾರಿಗೆ ಸೈಟೇ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ ಅಂತ ನಮ್ ಗಮನಕ್ಕೆ ತಂದ್ರೆ ಅಥವಾ ನಿಮ್ ಪಂಚಾಯತಿ ಗಮನಕ್ಕೆ ತಂದ್ರೆ ನಾವು ಖಂಡಿತ ಸೈಟ್ಲೆಸ್, ಯಾರಿಗೆ ಸೈಟೇ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಹೊಲದಲ್ಲಿ ಮನೆ ಕಟ್ಕೋತಾ ಇದೀವಿ, ಇರಕ್ ನಮ್ಗೊಂದಿಷ್ಟು ಜಾಗ ಇಲ್ಲ ಅಂತ ಒಂದು ಜಾಗದಲ್ಲಿ ಪ್ರತಿ ಹಳ್ಳಿಯಲ್ಲೂ ನಮ್ ಗಮನಕ್ಕೆ ತಂದ್ರೆ ನಿಮ್ಗೆ ಹಳ್ಳಿಯಲ್ಲಿ ಜಾಗ ಸಿಕ್ಕಿದ್ರೆ ರೆವಿನ್ಯೂ ಜಾಗ ಕೊಡ್ತೀವಿ, ಇಲ್ಲ ಪಂಚಾಯತಿದು ಗ್ರಾಮ ಠಾಣಾ ಜಾಗ ಕೊಡ್ತೀವಿ. ಎರಡೂ ಸಿಗ್ಲಿಲ್ಲ ಅಂದ್ರೆ ಸ್ವಲ್ಪ ಊರಿಂದ ಆಚೆ ಯಾವ್ದಾದ್ರು ಜಾಗ ಗುರುತಿಸಿ ನೀವು ಎಷ್ಟು ಜನ ಇದ್ದೀರಾ ಫಲಾನುಭವಿಗಳನ್ನ ಗುರುತಿಸಿ ನಾವು ನಿಮ್ಗೆ ಜಾಗ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇಷ್ಟೆಲ್ಲ ವಿಚಾರಗಳ ಬಗ್ಗೆ ನಿಮ್ಗೆ ತಿಳಿಸ್ಬೇಕು ಅಂತ ಇವತ್ತು ನಾವು ನಿಮಗಿರುವಂತ ಕುಂದುಕೊರತೆಗಳ ಸಭೆಯನ್ನ ಮಾಡಿದೀವಿ. ಅಧಿಕಾರಿಗಳ ಪರಿಚಯ ಮಾಡ್ಕೊಂಡ್ರೆ, ಅವ್ರ ಆಫೀಸ್ ಅಡ್ರೆಸ್ ಹೇಳಿದ್ರೆ, ಅವ್ರ ಹೆಸರು ಹೇಳಿ ನಿಮ್ಗೆ ಅವ್ರ ಆಫೀಸ್ ಅಡ್ರೆಸ್ ಹೇಳಿದ್ರೆ ಇವತ್ತು ಇಲ್ಲಿ ಸಿಗ್ತಾರೆ. ಅದಾದ್ಮೇಲೆ ನೀವು ಮುಖ ನೋಡ್ಕೊಂಡ್ರೆ ಇನ್ನೊಂದ್ಸತಿ ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಹೋಗ್ಬೋದಾ ಇಲ್ವಾ? ಇಲಾಖೆಯವ್ರ ಪರಿಚಯ ಆಗ್ಲಿನಾ? ಆಗ್ಲಿನಾ ಬೇಡ? ಆಗ್ಬೇಕಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇವತ್ತು ನಾನೇ ತಡವಾಗಿ ಬಂದಿದ್ದೀನಿ, ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾ, ಏನು ಇಂಥ ಸೌಕರ್ಯಗಳಿರುತ್ತೆ ನಿಮಗೆ ಅನುಕೂಲ ಆಗುವಂಥದ್ದು, ನಿಮ್ ಕಷ್ಟಗಳನ್ನ ಪರಿಹಾರ ಹುಡ್ಕುವಂಥದ್ದು ಏನೇ ಇದ್ರು ಕೂಡ ಇಂಥ ವೇದಿಕೆನ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಹಳ ಸೌಮ್ಯವಾಗಿ ಈ ಈ ಈ ಕುಂದುಕೊರತೆಗಳ ಸಭೆಯನ್ನ ಯಶಸ್ವಿ ಮಾಡ್ಲಿಕ್ಕೆ ಬಂದಿರುವಂತ ನಿಮ್ಮೆಲ್ಲರಿಗೂ ಕೂಡ ನಾನು ಗೌರವವಾಗಿ ನನ್ನ ಅಭಿನಂದನೆಗಳನ್ನ ಹೇಳ್ತಾ.